ಯಮನೂರಪ್ಪ ಬಿ ಉಪಪ್ರಧಾನ ಪ್ರಭಾರಿ ಉಪಪ್ರಧಾನ ವ್ಯವಸ್ಥಾಪಕರು, ಮಾಸ ವಿಭಾಗ ಇವರು ಮಾತಾಡಬೇಕಂತ ಕೇಳಿಕೊಳ್ಳುತ್ತೇನೆ.
ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಇಂದು ಪ್ರತಿಯೊಬ್ಬ ವ್ಯಕ್ತಿಗೆ ಹುಟ್ಟುಹಬ್ಬ ಇರ್ತಾ ಇದೆ. ಅದೇ ರೀತಿಯಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿಯೇ ಕೂಡ ಭಾಷೆಗಳ ಆಧಾರದ ಮೇಲೆ ಒಂದು ರಾಜ್ಯವನ್ನ ರಚನೆ ಮಾಡಬೇಕಂತ ಏಕೀಕರಣ ಚಳವಳಿ ಶುರುವಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾದ್ಮೇಲೆ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಯಾಕೆಂದ್ರೆ ಈ ಭಾರತ ದೇಶ ವಿಭಿನ್ನತೆ, ವಿಶಿಷ್ಟತೆ, ಹಲವು ವೈವಿಧ್ಯತೆಗಳಿಂದ ಕೂಡಿದೆ. ಈ ರಾಜ್ಯಕ್ಕೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಅದರದೇ ಆದಂತಹ ವಿವಿಧ ಭಾಷೆಗಳಿರ್ತವೆ, ವಿವಿಧ ಸಂಸ್ಕೃತಿ ಇರ್ತದೆ. ಆ ಆಧಾರದ ಮೇಲೆ, ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನ ವಿಂಗಡಣೆ ಮಾಡ್ಬೇಕಂತ ಸಮಿತಿ ಬಂದಾದ್ಮೇಲೆ ಭಾಷೆ ಆಧಾರದ ಮೇಲೆ ರಾಜ್ಯಗಳು ರಚನೆ ಆಗತ್ತೆ. ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದು ಈ ಕರ್ನಾಟಕ ಅಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಉದಯ ಆಗತ್ತೆ. ಅಂದ್ರೆ ಇವತ್ತಿನ ದಿನ ನಮ್ದು ಹುಟ್ಟು ಹಬ್ಬ, ಅಂದ್ರೆ ಈ ಕರ್ನಾಟಕ ರಾಜ್ಯದ ಒಂದು ಹುಟ್ಟು ಹಬ್ಬ ಇವತ್ತು. ತದನಂತರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ನವೆಂಬರ್ ಒಂದರಲ್ಲಿ ಕರ್ನಾಟಕ ಅಂತೇಳಿ ಪುನರ್ನಾಮಕರಣ ಆಗುತ್ತೆ. ಅಂದ್ರೆ ಮೈಸೂರು ರಾಜ್ಯ ಇತ್ತು, ಇದು ನಾಮಕರಣ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಯಾಕೆ ಈ ರಾಜ್ಯೋತ್ಸವ ಇವತ್ತು ಇಷ್ಟು ವಿಶೇಷತೆ ಇದೆ ಅಂದ್ರೆ, ಇದು ಅನೇಕ ಕಲೆ ಸಂಸ್ಕೃತಿಯಿಂದ ಈ ಕರ್ನಾಟಕ ರಾಜ್ಯ ಈ ದೇಶದಲ್ಲಿ ಅತಿ ಉನ್ನತವಾದಂತಹ ಬೇರೆ ಬೇರೆ ವೈವಿಧ್ಯತೆಯನ್ನು ಕೂಡಿದೆ. ಹಾಗೆಯೇ ಇಲ್ಲಿ ಕಲೆ ಸಂಸ್ಕೃತಿ ಈಗ ನಮ್ಮ ಏನ್ ನೋಡಿದ್ರೆ ಈ ಭಾರತ ದೇಶದಲ್ಲಿ ಇದರದಾದಂತಹ ಒಂದು ಸ್ಥಾನವನ್ನು ಹೊಂದಿದೆ. ಮತ್ತು ಈ ಏಕೀಕರಣ ಆಗ್ಬೇಕಾದ್ರೆ ಅನೇಕ ಆ, ಹೋರಾಟಗಾರರ ಒಂದು ಫಲ ಇವತ್ತು ಇದೆ. ಆ ಆ ಹಿನ್ನೆಲೆಯಲ್ಲಿ ಈ ರಾಜ್ಯೋತ್ಸವದ ಒಂದು ಮಹತ್ವ ತಿಳ್ಕೊಳ್ಬೇಕು, ಇದೆಲ್ಲರಿಗೂ ಗೊತ್ತಾಗ್ಬೇಕು, ಇದರದ್ದು ಒಂದು ಅನ್ನೋ ಅನ್ನೋ ಒಂದು ಉದ್ದೇಶದಿಂದ ಇವತ್ತೆಲ್ಲ ಕಡೆ ಕರ್ನಾಟಕ ರಾಜ್ಯೋತ್ಸವನ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಒಂದು ಧ್ವಜ ಬ- ತಾಯಿ ಭುವನೇಶ್ವರಿ ದೇವಿಗೆ ಒಂದು ಮಾಲಾರ್ಪಣೆ ಮಾಡಿ ಧ್ವಜವನ್ನ ನೆರವೇರಿಸುವುದರ ಮುಖಾಂತರ ಚಾಲನೆ ಮಾಡಿದ್ದೇವೆ. ಸಾಯಂಕಾಲ ಮಕ್ಕಳಿಗೆ ಒಂದು ಕಾರ್ಯಕ್ರಮ ಇದೆ. ಮಕ್ಕಳಿಂದ ಈ ಕರ್ನಾಟಕ ರಾಜ್ಯೋತ್ಸವದ ಒಂದು ಕಾರ್ಯ ಅಂಗವಾಗಿ ಸಾಯಂಕಾಲ ಕಾರ್ಯಕ್ರಮ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲರೂ ಬರ್ಬೇಕಂತೇಳಿ ನಾನು ಪ್ರಾಸ್ತಾವಿಕವಾಗಿ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕನ್ನಡ ಹಬ್ಬ ನಮ್ಮೆಲ್ಲರ ಹುಟ್ಟುಹಬ್ಬ ಎಂದು ಹೇಳಿ ಸವಿಸ್ತಾರ ತಿಳಿಸ್ತಕ್ಕಂಥ ಸರ್ಗೆ ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.